ಅಳ್ಬೇಡಿ, ಅಳ್ಬೇಡಿ ಅಮ್ಮ, ಅಳ್ಬೇಡಿ, ಪ್ಲೀಸ್ ಅಳ್ಬೇಡಿ. ಹೇಳ್ತಾ ಇದ್ದೀನಲ್ಲ, ನಿಮ್ಗೂ ಹೃದಯ ಅನ್ನೋದಿದ್ರೆ, ನಿಜವಾಗ್ಲೂ ತಾಯಿ ಪ್ರೀತಿ ಅನ್ನೋದು ಏನಾದ್ರು ಗೊತ್ತಿದ್ರೆ ಈ ವಿಡಿಯೋನ ಪ್ರತಿಯೊಬ್ರು ಕೂಡ ಶೇರ್ ಮಾಡೇ ಮಾಡ್ತೀರಾ.
ತಾಯಿ ಕೂಗುನ ಎಲ್ಲರೂ ನೋಡಿ, ಎಲ್ಲರೂ ಕೇಳಿ. ಇವತ್ತಿಗೆ ಏಳು ದಿವಸ ಆಯ್ತು, ಅವನು ಹೇಗಿದ್ದಾನೆ, ಅವನ ಆರೋಗ್ಯ ಬೇರೆ ಸರಿ ಇಲ್ಲ, ಅವ್ನು ಊಟ ಮಾಡಿದಾನೆ ಅಂತನೂ ಗೊತ್ತಿಲ್ಲ, ನಿದ್ದೆ ಮಾಡಿದಾನಂತೂ ಗೊತ್ತಿಲ್ಲ. ತಾಯಿ ಇಲ್ಲ ಅಂದ್ರೆ ಅವನಿಲ್ಲ. ಅಮ್ಮ ತಾಯಿಂದ್ರೆ, ಅಕ್ಕಂದ್ರೆ, ಅಣ್ಣಂದಿರೆ, ತಮ್ಮಂದಿರೆ, ನೀವೇ ನನಗೆ ಭಿಕ್ಷೆ ಕೊಡಿ ಈ ಮಗುನ.
ಆ, ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈ ಫೋಟೋದಲ್ಲಿ ಕಾಣ್ತಿರೋ ವ್ಯಕ್ತಿಯ ಹೆಸರು ಮಹಮ್ಮದ್ ಜಿಯಾ ಅಂತ ಹೇಳಿ. ಕೇವಲ ಇಪ್ಪತ್ತು ವರ್ಷ. ಆ, ಮನೆಯಿಂದ ಕಾಣೆಯಾಗಿ ಬರೋಬ್ಬರಿ ಒಂದು ವಾರ ಆಗ್ತಾ ಇದೆ. ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ ಅಂತಾನೆ ಹೇಳ್ಬೋದು. ಇವರು ಮುಸ್ಲಿಮ್ಸ್ ಬಾಂಧವರಾಗಿರೋದ್ರಿಂದ ತುಂಬಾನೇ ಹುಡುಕಾಟ ನಡೆಸ್ತಾ ಇದ್ದಾರೆ. ಎಲ್ಲ ಈ ಕರ್ನಾಟಕದ ಮೂಲೆ ಮೂಲೆಯಲ್ಲೂ, ಜೊತೆಗೆ ಬೆಂಗಳೂರಿನ ಮೂಲೆ ಮೂಲೆಯಲ್ಲೂ ಕೂಡ ಆ, ಇಬ್ಬರೇ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ದಯವಿಟ್ಟು ಪ್ರತಿಯೊಬ್ರು ಕೂಡ, ಆ, ಯಾರು ಕೂಡ ಅನ್ಯತಾ ಭಾವಿಸದೆ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಬೇಕು. ಆ, ಪ್ರತಿಯೊಬ್ರು ಯಾವ್ಯಾವ್ದೋ ವಿಡಿಯೋಗಳನ್ನ ಲಕ್ಷಾಂತರ ಗಟ್ಟಲೆ ಶೇರ್ ಮಾಡ್ತೀರಾ, ಬೇಡದೇ ಇರೋ ಕೆಲಸಗಳಿಗೆ ಸಪೋರ್ಟ್ ಮಾಡ್ತೀರಾ. ಸೊ ಈ ಒಂದು ಕೆಲಸಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕಂದ್ರೆ ಒಬ್ರು ತಾಯಿ ಮತ್ತೆ ತಂಗಿ ತುಂಬಾನೇ ಕಷ್ಟಪಟ್ಟು ಹುಡುಕ್ತಾ ಇದ್ದಾರೆ. ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ ಅನ್ನೋದು ಯಾವುದೇ ಸರಿಯಾದ ಮಾಹಿತಿ ಇಲ್ದಿರೋದ್ರಿಂದ ಪೊಲೀಸ್ ಠಾಣೆಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ, ಎಲ್ಲೂ ಕೂಡ ಪತ್ತೆ ಆಗದಿರೋದ್ರಿಂದ ಜನಸ್ನೇಹಿ ಆಶ್ರಮ ಜೊತೆಗೆ ಕರ್ನಾಟಕದ ಎಲ್ಲರನ್ನೂ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಅಣ್ಣಂದ್ರು ಸಹಾಯ ಮಾಡ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಅಮ್ಮ, ಎಷ್ಟು ದಿನಗಳಾಗ್ತಾ ಇದೆ ಮಿಸ್ ಆಗಿ?
ಅವ್ರಿಗೆ ಏಳು ದಿವಸ ಆಯ್ತು. ಎಲ್ಲಾರ್ಗು ನಮಸ್ಕಾರ ಹೇಳ್ತೀನಿ. ಈ ತಾಯಿ ಕೂಗುನ ಎಲ್ಲರೂ ನೋಡಿ, ಎಲ್ಲರೂ ಕೇಳಿ. ಇವತ್ತಿಗೆ ಏಳು ದಿವಸ ಆಯ್ತು, ಅವನು ಹೇಗಿದ್ದಾನೆ, ಅವನ ಆರೋಗ್ಯ ಬೇರೆ ಸರಿ ಇಲ್ಲ, ಅವ್ನು ಊಟ ಮಾಡಿದಾನೆ ಅಂತನೂ ಗೊತ್ತಿಲ್ಲ, ನಿದ್ದೆ ಮಾಡಿದಾನಂತೂ ಗೊತ್ತಿಲ್ಲ. ತಾಯಿ ಇಲ್ಲ ಅಂದ್ರೆ ಅವನಿಲ್ಲ, ಮಗ ಇಲ್ಲ ಅಂದ್ರೆ ಇಲ್ಲ. ಅಮ್ಮ ತಾಯಿಂದ್ರೆ, ಅಕ್ಕಂದಿರೆ, ಅಣ್ಣಂದಿರೆ, ತಮ್ಮಂದಿರೆ, ನೀವೇ ನನಗೆ ಭಿಕ್ಷೆ ಕೊಡಿ ಈ ಮಗುನ. ನಿಮ್ಮನ್ನ ಹತ್ರ ಕೇಳೋದಿದೆ ಒಂದ್ ಭಿಕ್ಷೆ, ನನ್ನ ಮರಳನ್ನ ತುಂಬಿಸಿ. ಜನ್ಮ ಕೊಟ್ಟಿದ್ದೀನಿ ಅಂತ ನಾನು ತುಂಬಾನು ಕೊಡ್ತಾ ಇದ್ದೀನಿ. ಆದ್ರೆ ಜನಗಳು ಒಂದೊಂದು ಮಾತಾಡೋದನ್ನು ಸಹಿಸೋಕಾಗ್ತಾ ಇಲ್ಲ, ಕೇಳೋಕಾಗ್ತಾ ಇಲ್ಲ. ನೀವಾದ್ರೂ ನನಗ್ ಸಹಾಯ ಮಾಡಿ, ನನ್ ಮಗುನ ಹುಡುಕೊಳ್ಳಿ. ನಾವು ಏಳು ದಿವಸದಿಂದ ಹುಡುಕ್ತಾ ಇದೀವಿ, ಆದ್ರೆ ಕಣ್ಣಿಗೆ ಕಾಣ್ತಾ ಇಲ್ಲ. ನಾನು ಯಾರ ಹತ್ರ ಹೇಳಿ ಅಂತ ಗೊತ್ತಿಲ್ಲ. ಇವ್ರ ಹತ್ರ ಬಂದಿದ್ದೀನಿ, ಹೇಗೆ ಶರಣನ ಹತ್ರ ಅವ್ರು ಸಹಾಯ ಮಾಡ್ತಾರೆ ಅಂತ. ನೀವು ಸಹಾಯ ಮಾಡಿ, ನಿಮ್ ಮಗು ಅಂತ ತಿಳ್ಕೊಳ್ಳಿ. ನೀವೊಂದ್ ಭಿಕ್ಷೆ ಅಂತ ಕೊಡಿ ನನಗೆ.
ಎಲ್ಲೇ ಸಿಕ್ಕಿದ್ರು ವೆಂಕಟೇಶಣ್ಣನವ್ರಿಗೆ ಫೋನ್ ಮಾಡಿ, ನಮ್ಮ ನಂಬರು ಕೊಟ್ಟಿರ್ತೀವಿ, ನಮಗೂ ಬೇಕಾದ್ರೆ ಫೋನ್ ಮಾಡಿ. ದಯವಿಟ್ಟು ನನಗೆ ಭಿಕ್ಷೆ ಅಂತಾನೆ ತಿಳ್ಕೊತೀನಿ. ಆ ಮಗು ನೋಡುಕಳಿ, ಅವನಿಗೆ ಫಿಕ್ಸ್ ಬೇರೆ ಬರುತ್ತೆ, ಒಳ್ಳೆ ಆರೋಗ್ಯನೂ ಸರಿ ಇಲ್ಲ. ಏನ್ ತಾಯಿ ಇಲ್ಲ ಅಂದ್ರೆ ಮಗುನೇ ಇಲ್ಲ ಅಂತ ಬದುಕ್ತಾ ಇದ್ದೇನೆ. ನಿಜವಾಗ್ಲೂ ನೀವು ಭಿಕ್ಷೆ ಕೊಡ್ತೀರ ಅಂತಾನೆ ತಿಳ್ಕೊಂಡಿದ್ದೀನಿ ನಾನು. ಈ ಊರು ಹೋಗಿದ್ದೀನಿ, ಈ ದೇವಸ್ಥಾನ ಹೋಗಿದ್ದೀನಿ ಅಂತಾನೆ ಇಲ್ಲ, ದರ್ಗಾ ಹೋಗಿದ್ದೀನಿ ಅಂತಾನೆ ಇಲ್ಲ. ಈ ಮಗುನ ಭಿಕ್ಷೆ ಅಂತಾನೆ ಕೊಡಿ ನನ್ಗೆ. ಮತ್ತೆ ನೀವೆಲ್ಲ ಜನ್ಮ ಕೊಟ್ಟಿರೋ ಮಗು ಅಂತಾನೆ ಕೊಡಿ.
ಅಳ್ಬೇಡಿ ಅಳ್ಬೇಡಿ ಅಮ್ಮ, ಅಳ್ಬೇಡಿ ಪ್ಲೀಸ್, ಅಳ್ಬೇಡಿ, ದಯವಿಟ್ಟು ಅಳ್ಬೇಡಿ. ಆ ನಿಜವಾಗ್ಲು ದಯವಿಟ್ಟು ನನಗಂತೂ ತಡ್ಕೊಳಕ್ಕೆ ಆಯ್ತಲ್ಲ, ಅಷ್ಟು ಬೇಜಾರಾಗ್ತಾ ಇದೆ ಅಮ್ಮ. ಇರಿ ಇರಿ, ಅಳ್ಬೇಡಿ, ದಯವಿಟ್ಟು ಅಳ್ಬೇಡಿ ಪ್ಲೀಸ್ ಅಮ್ಮ, ಅಳ್ಬೇಡಿ, ನಾವೆಲ್ಲ ಇದ್ದೀವಿ. ಆ, ದಯವಿಟ್ಟು ಫೋಟೋನ ಇನ್ನೊಂದ್ಸತಿ ಕ್ಲೀನ್ ಆಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಇವರು ಬೆಂಗಳೂರು ಎಲೆಕ್ಟ್ರಾನ್ ಸಿಟಿ ಆಸು ಪಾಸಲ್ಲಿ ಕಾಣೆಯಾಗಿರ್ತಾರೆ. ಅವ್ರ ಗೋಳಾಟ ದೇವರಾಣೆ ಹೇಳ್ತೀನಲ್ಲ, ಏನಾದ್ರೂ ಈ ಗೋಳಾಟ ಖಂಡಿತ ದೇವ್ರಿಗೆ ಮುಟ್ಟೆ ಮುಟ್ಟುತ್ತೆ. ಆದಷ್ಟು ಬೇಗ ನಿಮ್ಗೆ ಅವ್ರ ಅವ್ರ ಮಗ ಸಿಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ ಕೈಲಂತೂ ಇವ್ರ ಗೋಳಾಟನ ನೋಡ್ಕೊಳಕ್ ಆಯ್ತಾ ಇಲ್ಲ. ಆದ್ರೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಇದೇ ಜಾಗದಲ್ಲಿ ಆ ತಾಯಿ ಏನಾದ್ರೂ ಕಳೆದೋಗಿದ್ರೆ ಖಂಡಿತ ಮಕ್ಳು ಹುಡ್ಕೋ ಪ್ರಯತ್ನ ಮಾಡ್ತಿದ್ರು ಇಲ್ವಂತ ನನಗಂತೂ ಗೊತ್ತಿಲ್ಲ. ನಾನು ತುಂಬಾ ವಿಡಿಯೋಗಳನ್ನ ಮಾಡ್ತಿರೋದ್ರಿಂದ ಹೇಳ್ತಾ ಇದೀನಿ. ಆದ್ರೆ ಮಗ ಕಳೆದೋಗಿರೋದ್ರಿಂದ ಅವ್ರು ಎಷ್ಟು ಗೋಳಾಟ ಮಾಡ್ತಿದ್ದಾರೆ ನೋಡಿ. ಇದೇ ನಿಜವಾದ ತಾಯಿ ಪ್ರೀತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಮ್ಮ, ನೀವೇನಾಗ್ಬೇಕು?
ಈ ವಿಡ್ ನಾನು ಅವ್ರ ತಂಗಿ. ಅವ್ನ್ಗೆ ಇಪ್ಪತ್ತು ವರ್ಷ ಅಷ್ಟೇ. ಅವ್ನ್ ಫಿಟ್ಸ್ ಬರುತ್ತೆ, ಮತ್ತೆ ಅವ್ನ್ಗೆ ಹೆಲ್ತ್ ಇಶ್ಯೂಸ್ ತುಂಬಾ ಇದೆ. ಎಲ್ಲ ಒಂದ್ ಕಡೆ ಹುಡುಕ್ದಿಲ್ದಿರೋ ಜಾಗ ಅಲ್ಲ, ಎಲ್ಲಾ ಕಡೆನೂ ಹುಡುಕಿದೀವಿ, ಆದ್ರೆ ಎಲ್ಲೂ ಸಿಕ್ಕಿಲ್ಲ ಅವನು. ಈ ವಿಡಿಯೋನ ಪ್ಲೀಸ್ ಆಲ್ಮೋಸ್ಟ್ ಅಲ್ಲಿ ಎಲ್ರು ಗೊಲ್ಲಹಳ್ಳಿ, ಹೆಬ್ಬಗೋಡಿ, ಈ ತರ ಕೋನಪ್ ನಗರ ಮತ್ತೆ ಫ್ರೂಟ್ ಮಾರ್ಕೆಟ್ ಸುತ್ತಮುತ್ತ ಇರೋ ಈ ಎಲೆಕ್ಟ್ರಾನಿಕ್ ಸುತ್ತಮುತ್ತ ಇರೋ ಏರಿಯಾಗೆ ಫಾರ್ವರ್ಡ್ ಮಾಡಿ. ಎಂತೆಂತದ್ದು ಫಾರ್ವರ್ಡ್ ಮಾಡ್ತೀರಾ, ನಮಗೂ ಹೆಲ್ಪ್ ಮಾಡಿ ಪ್ಲೀಸ್. ನಿಮ್ಗೆಲ್ಲ ಕೇಳ್ಕೊಳ್ಳೋದಿಷ್ಟೇ, ಇವನ್ ಎಲ್ಲಿದ್ರು ನಮಗ್ ಸಿಗ್ಬೇಕು. ಇವನ್ ಮೇಲೆ ಹಾಕಿರೋ ಎಫರ್ಟ್ಸ್ ಒಂದೊಂದಲ್ಲ, ನಾವು ಇವನ್ಗೋಸ್ಕರ ಕಾಯ್ತಿರೋ ದಿನಾನೇ ಇಲ್ಲ. ಏಳ್ ದಿವಸದಿಂದ ಕಾಣೆ ಆಗಿದ್ದಾನೆ, ಏಳ್ ದಿವಸದಿಂದ ಹುಡ್ದಿಲ್ದಿರೋ ಊರಿಲ್ಲ. ಊಟ ಬಿಟ್ಟು ನಿದ್ದೆ ಬಿಟ್ಟು ಇವನ್ಗೋಸ್ಕರ ಎಷ್ಟ್ ಕಾಯ್ತಿದೀವಿ ಅಂದ್ರೆ ನಮ್ಮಮ್ಮ ಗೋಳಾಟ ನೋಡಕ್ಕಾಗ್ತಿಲ್ಲ. ನಮ್ಗೇನೋ ಅನ್ಸ್ಬೋದು ಏನೋ ಗೊತ್ತಿಲ್ಲ, ಆದ್ರೆ ಹೆತ್ತ ತಾಯಿ ಕರುಳು ಅವ್ರ ಕರುಳು ಚುರ್ರ ಅನ್ನತ್ತೆ. ಅವ್ರ ಮಡಿಲಿಗೆ ಅವ್ರ ಮಗನ್ ಹಾಕ್ಬಿಡಿ ದಯವಿಟ್ಟು. ಎಲ್ಲಾದ್ರೂ ನಿಮಗ್ ಕಾಣಿಸಿದ್ರೆ ದಯವಿಟ್ಟು ಯೋಗೇಶ್ ಅಣ್ಣನ್ ಕಾಂಟ್ಯಾಕ್ಟ್ ಮಾಡಿ ಪ್ಲೀಸ್. ನಮ್ಗ್ ಏನಾದ್ರೂ ಎಲ್ಲಾರ್ಗು ಹೆಲ್ಪ್ ಮಾಡ್ತೀರಾ, ನಮ್ಗೂ ಹೆಲ್ಪ್ ಮಾಡಿ. ನಮ್ ನಮಗ್ ನಮ್ಮ ಮಗ ನಮಗ್ ಸಿಗೋ ತರ ಮಾಡಿ please.
Thank you thank you ಅಮ್ಮ. ದಯವಿಟ್ಟು ಅಳಕ್ ಹೋಗ್ಬೇಡಿ. ನಿಜವಾಗ್ಲು ನಿಜವಾಗ್ಲು ಹೇಳ್ತಾ ಇದ್ದೀನಲ್ಲ, ನಿಮ್ಗೂ ಹೃದಯ ಅನ್ನೋದಿದ್ರೆ, ನಿಜವಾಗ್ಲೂ ತಾಯಿ ಪ್ರೀತಿ ಅನ್ನೋದು ಏನಾದ್ರು ಗೊತ್ತಿದ್ರೆ ಈ ವಿಡಿಯೋನ ಪ್ರತಿಯೊಬ್ರು ಕೂಡ ಶೇರ್ ಮಾಡೇ ಮಾಡ್ತೀರಾ. ಬರೀ ವಿಡಿಯೋ ಶೇರ್ ಮಾಡೋದಲ್ಲ, ಕೇವಲ ಒಂದೆರಡು ದಿನಗಳಲ್ಲಿ ಅವ್ರ ಮಗ ಸಿಕ್ಕೇ ಸಿಗ್ತಾರೆ, ಅವ್ರ ಮಡಿಲಿಗೆ ಮತ್ತೆ ನಾವು ಆಕೆ ಹಾಕ್ತೀವಿ ಅನ್ನೋ ಒಂದು ಭರವಸೆಯನ್ನ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಕೊಡ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಯಾರು ಕೂಡ ಅನ್ಯತಾ ಭಾವಿಸದೆ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡೇ ಮಾಡ್ಬೇಕು. ಯಾಕಂದ್ರೆ ಇಂಥ ಗೋಳಾಟ ನಮ್ ಕೈಲಂತೂ ನೋಡಕ್ಕಾಗಲ್ಲ. ಅದರಲ್ಲೂ ಕನ್ನಡಿಗರು ಬಂದ್ಬಿಟ್ಟು ಎಷ್ಟು ಆ ತಾಯಿ ಮೇಲೆ ಪ್ರೀತಿ ಅಥವಾ ಗೌರವ ಕೊಡ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ಗೊತ್ತಾಗ್ಬೇಕು. ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಬೇಕು. ಆದಷ್ಟು ಬೇಗ ಇವ್ರು ಸಿಗಬೇಕು, ಆದಷ್ಟು ಬೇಗ ಅವ್ರ ಮನೆಗೆ ನಾವು ತಲುಪಿಸ್ಬೇಕು. ಇದು ನಮ್ಗೆ ಆ ಒಂದು ಭಗವಂತ ಇಟ್ಟಂತ ಪರೀಕ್ಷೆ ಅಂತ ನಾನು ಕೂಡ ಭಾವಿಸ್ತೀನಿ. ಆದಷ್ಟು ಬೇಗ ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ರೂ ಕೂಡ ಎಲ್ರಿಗೂ ನಾನು ಧನ್ಯವಾದ ತಿಳ್ಸಕ್ ಇಷ್ಟಪಡ್ತೀನಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಶನೇಶ್ವರ ಸ್ವಾಮಿ ಅವ್ರು ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡ್ತಾರೆ, ನೀವೇನು ಗಾಬರಿ ಆಗೋದ್ ಬೇಡ. ಆದಷ್ಟು ಬೇಗ ನಿಮ್ಮ ಮಡಿಲಿಗೆ ನಿಮ್ಮ ಮಗನನ್ನ ಕರ್ಕೊಂಡ್ ಬಂದ್ಬಿಡ್ತೀವಿ, ಓಕೆನಾ?
ಖಂಡಿತ.
Thank you. ಮತ್ತೆ ಜನಗಳಿಗೆ ಏನ್ ಹೇಳ್ತೀರಾ?
Thank you. ಜನಗೆ ಅದು ನಾನು ತುಂಬಾ ಚಿರಋಣವಾಗಿರ್ತೀನಿ ನಾನು. ಜನಗಳು ನನ್ಗೆ ಇಷ್ಟು ಮಾತ್ರ ನನ್ ಮಗು ತಲುಪಿಸಿದ್ರೆ ನಾನ್ ತುಂಬಾ ಸಾಯಗೊಂಡ ಜನಗಳು ಪಬ್ಲಿಕ್ ನ ಯಾವತ್ತೂ ಮರೆಯಲ್ಲ ನಾನು.
Thank you, thank you ಅಮ್ಮ, thank you. ಧನ್ಯವಾದ, ಧನ್ಯವಾದ. ಸಿಗ್ತಾರೆ, ನೀವೇನು ಕೊರಗಬೇಡಿ, ಅಳಬೇಡಿ, ಆಯ್ತಾ? ಆದಷ್ಟು ಬೇಗ ಸಿಗ್ತಾರೆ.
ಖಂಡಿತ.
ಧನ್ಯವಾದ.